ಸಾರ್ವಜನಿಕರು ಮನೆಯಲ್ಲಿ ಹಾಗೂ ಮನೆಯ ಸುತ್ತಮುತ್ತಲಿನ ನೀರನ್ನು ಹೆಚ್ಚು ದಿನ ಸಂಗ್ರಹವಾಗದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಾಲಯ್ಯ ಅವರು ಹೇಳಿದರು. ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ, ಚಿಕನ್ ಗುನ್ಯಾದ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಅವರು ಮಾತನಾಡಿದರು. ನೀರು ಸಂಗ್ರಹವಾಗುವ ವಸ್ತುಗಳಾದ ತೆಂಗಿನಕಾಯಿ ಚಿಪ್ಪು, ಟೈರ್ಗಳಲ್ಲಿ, ಬಳಕೆಯಿಲ್ಲದ ನೀರಿನ ಟ್ಯಾಂಕರ್ಗಳಲ್ಲಿ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಬೇಕು ಅಂತ ಹೇಳಿದರು. ಇನ್ನು ತೆರೆದ ಪಾತ್ರೆ ಅಥವಾ ಇನ್ನಿತರ ಮುಚ್ಚಳ ಇಲ್ಲದಿರುವ ವಸ್ತುಗಳಲ್ಲಿ ನೀರು ಸಂಗ್ರಹ ಆಗಬಾರದು. ನೀರಿನಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಸೊಳ್ಳೆ ಕಚ್ಚಿದ 4 ಮತ್ತು 10 ದಿನಗಳ ಒಳಗೆ ರೋಗ ಲಕ್ಷಣಗಳು ಕಾಣಿಸಿಕೊಳ್ತವೆ. ತೀವ್ರ ಜ್ವರ, ಕಣ್ಣಿನ ಗುಡ್ಡೆಯ ಹಿಂಭಾಗದಲ್ಲಿ ನೋವು, ತಲೆನೋವು, ಮೈಕೈ ನೋವು ಪ್ರಮುಖ ರೋಗದ ಲಕ್ಷಣಗಳು. ನಿರ್ಲಕ್ಷ್ಯ ವಹಿಸಿದರೆ ಜ್ವರ ಜೀವಕ್ಕೆ ಮಾರಕವಾಗಬಹುದು ಅಂತ ಹೇಳಿದರು. ಹಾಗಾಗಿ ಇದರಿಂದ ಹುಷಾರಾಗುವುದು ಸ್ವಲ್ಪ ನಿಧಾನವಾಗುತ್ತೆ ಮತ್ತು ಜೀವಕ್ಕೆ ಮಾರಕವೂ ಕೂಡ ಇರುತ್ತೆ. ಆದಷ್ಟು ಮನೆಯ ಕಿಟಕಿಗಳಿಗೆ ಮೆಶ್ ಅಳವಡಿಸಿ, ಕಿಟಕಿಗಳನ್ನು ಮಾತ್ರ ಉಪಯೋಗಿಸಿ, ಮನೆ ಸುತ್ತಲಿನ ನೀರು ನಿಲ್ಲದಂತೆ ನೋಡಿಕೊಳ್ಳಿ, ಸೂಕ್ತ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ ಅಂತ ಸಂದರ್ಭದಲ್ಲಿ ಹೇಳಿದರು. ಇನ್ನು ಸೊಳ್ಳೆಗಳ ಸಂತತಿ ಕಡಿಮೆ ಮಾಡಲು ಪರಿಸರದಲ್ಲಿ ಹಾಗೂ ಮನೆಯ ಸುತ್ತಮುತ್ತಲಿನಲ್ಲಿ ನೀರು ನಿಲ್ಲದಂತೆ ಕಾಪಾಡಿಕೊಳ್ಬೇಕು. ಯಾರು ಜವಾಬ್ದಾರಾಗುತ್ತೆ. ಸ್ವಚ್ಛತೆ ಇಲ್ಲದೆ ಹೋದಲ್ಲಿ ಸೊಳ್ಳೆಗಳು ಉತ್ಪತ್ತಿಯಿಂದ ಮಲೇರಿಯಾ, ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ ಅಂತ ಹೇಳಿದರು. ಸಂದರ್ಭದಲ್ಲಿ ವಿದ್ಯಾ ವಿಕಾಸ್ ಶಾಲೆ ಶಿಕ್ಷಕರು, ಮಕ್ಕಳ ಪೌರ ಕಾರ್ಮಿಕರು ಹಾಗೂ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಅಲ್ಲ, ಇದೆ. ಅದಕ್ಕೆ ಆ ಕಡೆ ಹೋಗಂತ ಹೇಳಿದ್ರೆ ಈ ಕಡೆನೇ ಬಂದಾರೆ.
ಎಚ್ಚರಾಗೋ ತಮ್ಮ, ಎಚ್ಚರಾಗೋ.
ಬೆಚ್ಚಿ ಬೀಳುವ ರೋಗ ಬಂದೈತೆ, ಎಚ್ಚರಾಗೋ, ಎಚ್ಚರಾಗೋ ತಮ್ಮ ಎಚ್ಚರಾಗೋ, ಬೆಚ್ಚಿ ಬೀಳುವ ರೋಗ ಬಂದೈತಿ ಎಚ್ಚರಾಗೋ, ಎಚ್ಚರಾಗೆ ತಂಗಿ ಎಚ್ಚರಾಗೆ, ಬೆಚ್ಚಿ ಬೀಳುವ ರೋಗ ಬಂದೈತಿ ಎಚ್ಚರಾಗೆ, ಬೆಚ್ಚಿ ಬೀಳುವ ರೋಗ ಬಂದೈತಿ ಜೆಟ್ಟಿ ಸೊಳ್ಳೆಯಿಂದ, ಸೋಂಕು ಹೊಂದಿದ ಏಡಿಸ್ ಈಜಿಪ್ಟಿ ಸೊಳ್ಳೆಯಿಂದ, ಡೆಂಗಿ ಜ್ವರ ಹರಡುವುದು ಖಚಿತವಂತ, ಡೆಂಗಿ ಜ್ವರ ಹರಡುವುದು ಖಚಿತ. ಮಹಾಮಾರಿಯ ಬೆಚ್ಚಿ ಬೀಳುವ ರೋಗ.